ಇದು ನಮ್ಮ ಟಾಪ್ ಸೆಲ್ಲಿಂಗ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು.
Okay.
Market ಅಲ್ಲಿ twenty five to thirty thousand ಇರುತ್ತೆ, ನಮ್ಮಲ್ಲಿ ಬರೀ twelve thousand rupees.
Okay
Korean design product, twenty four thousand M R P, customer price twelve thousand rupees.
sir
ಇದು ಲಕ್ಸುರಿ ಸೀರೀಸ್ ಅಂತ ಹೇಳ್ಬಿಟ್ಟು complete gun metal body, thirty thousand M R P ಇದೆ, customer price fifteen thousand rupees ಕೊಡ್ತೇವೆ.
okay
ಇದು ಬಂದು under the sink purifier ಅಂತ thirty six thousand M R P ಇದೆ, eighteen thousand rupees customer price.
sir
ನೋಡಿ, ಇದು ಎಂ ಸೀರೀಸ್ ಅಂತ ten thousand rupees customer price ಇರುತ್ತೆ, twenty thousand rupees M R P.
ಇದು okay okay
Next A series ಅಂತ ಹೇಳ್ಬಿಟ್ಟು ಇದು twenty two thousand M R P ಇದೆ, eleven thousand rupees customer price ಇದೆ.
okay
ಇದು nine thousand rupees basic R O, eighteen thousand M R P ಇದೆ, ನೈನ್ ತೌಸಂಡ್ ರುಪೀಸ್ ಬರುತ್ತೆ.
okay
ಒಂದ್ ವರ್ಷ complete guarantee, free delivery, free service Bangalore.
Hi hello ನಮಸ್ತೆ. ನಾನಿವತ್ತು ನಿಮ್ಗೊಂದು ಬಂಪರ್ ಆಫರ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಬಂಪರ್ ಆಫರ್ ಏನು ಅಂತಂದ್ರೆ, ಬೆಂಗಳೂರಿನಲ್ಲಿರುವಂತಹ ಜನರಿಗೆ ಶುದ್ಧ ಕುಡಿಯುವ ನೀರು ತುಂಬಾನೇ ಕಮ್ಮಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಲ್ರೂ ಕೂಡ ಯಾವ್ದ್ಯಾವ್ದು ವಾಟರ್ ಪ್ಯೂರಿಫೈಯರ್ ಗಳನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಆದ್ರೆ ಅದರಿಂದ ತುಂಬಾ ಕಷ್ಟ ಆಗ್ತಾ ಇರುತ್ತೆ, ಶುದ್ಧ ಕುಡಿಯುವ ನೀರು ಬರ್ತಾ ಇರಲ್ಲ. ಹಾಗಾಗಿ ಅಕ್ವಾ ಕ್ಲೈನ್ ಅವರು ಈಗ ಒಂದು ಬಂಪರ್ ಆಫರ್ ಅನ್ನ ನೀಡ್ತಾ ಇದ್ದಾರೆ. ಇಲ್ಲಿ ವಾಟರ್ ಪ್ಯೂರಿಫೈಯರ್ ಎಷ್ಟಕ್ಕೆ ಸಿಗುತ್ತೆ ಅಂತ ನಿಮಗ್ ಗೊತ್ತಾ? ನೀವು ಕೂಡ ಶಾಕ್ ಆಗ್ತೀರಾ. ನನ್ ಜೊತೆಗೆ ಇದರ ಮಾಲೀಕರಾಗಿರುವಂತಹ ಅನಿಲ್ ಅವರಿದ್ದಾರೆ. ಸೊ ಅವ್ರ ಹತ್ರ ಮಾತಾಡೋಣ, ಏನು ಎತ್ತ ಅಂತ ಕೇಳೋಣ, ಡಿಸ್ಕೌಂಟ್ ಏನಾದ್ರು ಕೊಡ್ತಾರ ನಮ್ಮ ವೀಕ್ಷಕರಿಗೆ ಅಂತ ಕೇಳೋಣ. ಸೊ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಸರ್ ಈಗ ಹೇಳಿ, ಈ ಒಂದು ಕಂಪನಿ ಅಥವಾ ಈ ಒಂದು ಶಾಪ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷಗಳಾಯ್ತು?
ಇದು ಸುಮಾರು ನಾವು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಹನ್ನೆರಡು ವರ್ಷದಿಂದ ಇದ್ದೀವಿ.
ಹ್ಮ್
ಇದು Bangalore based company.
Okay
So manufacturing ಅಲ್ಲಿ ಹನ್ನೆರಡು ವರ್ಷದಿಂದ ಇರೋ ಟೈಮಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರು, ಸರ್ ರಿಟೇಲ್ ಔಟ್ಲೆಟ್ ಏನಕ್ಕೊಂದು ಶುರು ಮಾಡಬಾರ್ದು ಅಂತ.
ಹ್ಮ್
So last one year back ಇದೆ ನವರಂಗ್ ಥಿಯೇಟರ್ ಇಂದ ಮೂರನೇ ಬಿಲ್ಡಿಂಗು ನಮ್ಮ ಸ್ಟೋರ್ ಇರೋದು, ಇದನ್ನ ಸ್ಟಾರ್ಟ್ ಮಾಡಿದ್ವಿ.
ಓಕೆ
ಸೊ ಒಂದ್ ವರ್ಷ ರೀಸೆಂಟ್ ಆಗಿ ಆನಿವರ್ಸರಿ ಸಹ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್.
ಸರ್, ಇವಾಗ ಒಂದು ವಿಚಾರ ಏನು ಅಂತಂದ್ರೆ, ಇಲ್ಲೇ ಯಾಕೆ ಬಂದು ಈ ಒಂದು ವಾಟರ್ ಪ್ಯೂರಿಫೈಯರ್ ಅನ್ನ ಖರೀದಿ ಮಾಡ್ಬೇಕು?
ಒಂದು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್, ಎರಡನೇದು ಇನ್ವೆಸ್ಟ್ಮೆಂಟ್ ಕಡಿಮೆ, ಮೂರನೇದು ನಿಮಗೆ ಮೈಂಟೆನೆನ್ಸ್ ಸಹ ತುಂಬಾ ಈಸಿ ಆಗಿರುತ್ತೆ.
ಹ್ಮ್
ಬ್ಯಾಂಗ್ಳೂರಾದ್ಯಂತ Free Delivery ಮತ್ತೆ ಫ್ರೀ ಇನ್ಸ್ಟಲೇಷನ್.
ವಾವ್ ಸರ್, ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ನಿಮ್ಮ ಒಂದು ಈ ಒಂದು ಶಾಪ್ ನಲ್ಲಿ ಯಾವೆಲ್ಲ ಐಟಮ್ಸ್ ಗಳಿದೆ ಅಂತ ತೋರಿಸಬಹುದಾ ವೀಕ್ಷಕರಿಗೆ?
ಖಂಡಿತ ಇದು ಬನ್ನಿ, ಇದೊಂದು ಚಿಕ್ಕ ಪ್ರಪಂಚ ಅಂತಾನೆ ಹೇಳ್ಬೋದು ವಾಟರ್ ಫಿಲ್ಟರ್ಗೆ.
ಓಕೆ
ಇಲ್ಲಿ ಸಿಗದೆ ಇರುವಂತ ಸ್ಪೇರ್ಸ್ ಇರೋದಿಲ್ಲ, ಪ್ರಾಡಕ್ಟ್ಸ್ ಇರೋದಿಲ್ಲ.
ಓಕೆ
ಬನ್ನಿ ಒಂದ್ಸರಿ ಎಲ್ಲ ನೋಡೋಣ.
ಓಕೆ ವಾವ್ ಸರ್, ತುಂಬಾ ಚೆನ್ನಾಗಿದೆ ಇದು. ಸರ್, ಇದು ಎಷ್ಟಾಗುತ್ತೆ ಸರ್ ಇದು?
ನೋಡಿ, ಇದು ಎಂ ಸೀರೀಸ್ ಅಂತ ten thousand rupees customer price ಇರುತ್ತೆ, twenty thousand rupees M R P.
Okay okay Okay
ಇದ್ರ ಬ್ಯೂಟಿ ಏನಂದ್ರೆ ಜಸ್ಟ್ ಹೀಗೆ ಡಿಟ್ಯಾಚಬಲ್ ಟ್ಯಾಂಕ್ ಇರುತ್ತೆ.
ಓಕೆ ತೆಗಿಬಹುದು, ಕ್ಲೀನ್ ಮಾಡ್ಕೋಬಹುದು.
ಹೌದು, ಕ್ಲೀನ್ ಮಾಡ್ಕೋಬಹುದು.
ಹಾ
ಮತ್ತೆ ಜಸ್ಟ್ ಸ್ಕ್ರೂಗೆ ಏನೂ ಇರೋದಿಲ್ಲ, ಜಸ್ಟ್ ಹೀಗೆ ಪ್ಲೇಸ್ ಮಾಡಿ ಹೀಗಿಟ್ರೆ ಮುಗೀತು.
ಹೌದು.
ನೆಕ್ಸ್ಟ್ ಎ ಸೀರೀಸ್ ಅಂತ ಹೇಳ್ಬಿಟ್ಟು ಇದು twenty two thousand M R P ಇದೆ, eleven thousand rupees customer price ಇದೆ.
ಓಕೆ ಓಕೆ ಸೊ ಇದು ತುಂಬಾ ಚೆನ್ನಾಗಿದೆ, ತುಂಬಾ ಫ್ಯಾಷನಬಲ್ ಆಗಿದೆ, ತುಂಬಾ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಕಾಣಿಸುತ್ತೆ.
ಹೌದು,
ಹಾಗೆ ಇಲ್ಲಿ ವಾಟರ್ ಪ್ಯೂರಿಫೈಯರ್ ನೀರನ್ನ ಕೂಡ ನೀವು ಕುಡಿಬಹುದು ಸರ್. ಇದು
ಖಂಡಿತ. ಇದು nine thousand rupees basic R O, eighteen thousand M R P ಇದೆ, ನೈನ್ ತೌಸಂಡ್ ರುಪೀಸ್ ಬರುತ್ತೆ.
okay
ಇದು ten thousand five hundred rupees ಇದೆ.
ಓಕೆ
ಇದು ಅಷ್ಟೇ ಡಿಟ್ಯಾಚಬಲ್ ಟ್ಯಾಂಕ್ ಇರುತ್ತೆ.
ಓಕೆ ಓಕೆ
ಜಸ್ಟ್ ಟ್ಯಾಂಕ್ ನ ಹೀಗೆ ರಿಮೂವ್ ಮಾಡಬಹುದು, ಕ್ಲೀನ್ ಮಾಡ್ಕೋಬಹುದು, ಮತ್ತೆ ಜಸ್ಟ್ ಫಿಕ್ಸ್ ಮಾಡಬಹುದು.
ಇದು ಹೊರಗಡೆಯಿಂದ ನೋಡಿದ್ರೆ ಡಿಟ್ಯಾಚಬಲ್ ಅಂತ ಅನ್ಸದೇ ಇಲ್ಲ ಅಲ್ವಾ?
ಹೌದು,
ಸರ್, ಇದ್ರ ಬಗ್ಗೆ ಹೇಳಿ.
ಇದು ನಮ್ಮ ಟಾಪ್ ಸೆಲ್ಲಿಂಗ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು.
ಓಕೆ
ಮಾರ್ಕೆಟ್ ಅಲ್ಲಿ twenty five to thirty thousand ಇರುತ್ತೆ, ನಮ್ಮಲ್ಲಿ ಬರೀ ಟ್ವೆಲ್ ತೌಸಂಡ್ ರುಪೀಸ್.
ಓಕೆ ಓಕೆ
ಇದ್ರ ಸ್ಪೆಷಾಲಿಟಿ ಏನಂದ್ರೆ R O, U V, U F plus copper, ಹನ್ನೆರಡು ಸ್ಟೇಜ್ ಅಲ್ಲಿ water filter ಆಗುತ್ತೆ.
ಇಪ್ಪತ್ತು ಸಾವಿರ ಮಾರ್ಕೆಟಿಂಗ್ ಪ್ರೈಸ್ ಅಲ್ಲಿ ಇರೋದನ್ನ ನೀವು ಹನ್ನೆರಡು ಸಾವಿರಕ್ಕೆ ಕೊಡ್ತಾ ಇದ್ದಾರೆ.
ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಹೌದು, ಒಂದ್ ವರ್ಷ complete guarantee, free delivery, free service ಬ್ಯಾಂಗ್ಳೂರಾದ್ಯಂತ. ಹೌದು.
ಓಕೆ ಸರ್, ಇದು ಇದು ಸರ್
ಹಾ, ಇದು ಜಸ್ಟ್ ಬೇಸಿಕ್ ಮಾಡಲ್. ಇದು eight thousand rupees customer price.
ಇದು ಯಾವ ತರ ಸರ್? ಇದನ್ನು ಅಟ್ಯಾಚಬಲ್ ಯಾವ
ಇಲ್ಲ, ಇದು ಡಿಟ್ಯಾಚಬಲ್ ಬರೋದಿಲ್ಲ, ಬಟ್ ಕಸ್ಟಮರ್ ಅನ್ನ ವಾಶ್ ಮಾಡ್ಕೋಬೇಕಂದ್ರೆ ಕ್ಲೀನ್ ಆಗಿ ಇದನ್ನ ಮೇಂಟೈನ್ ಮಾಡ್ಕೋಬಹುದು.
ಈ ತರ? ಓಕೆ ಸರ್, ಇದು ನೋಡಿ ಸರ್, ಇದು ತುಂಬಾ ಚೆನ್ನಾಗಿ ಒಂಥರ ಕ್ಲಾಸಿ ಲುಕ್ ಅಲ್ಲಿ ಇದೊಂಥರ ರಿಚ್ನೆಸ್ ಕೊಡ್ತಾ ಇದೆ.
ಹೌದು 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 ಹೌದು.
ಏನ್ ಸರ್ ಇದು ಸ್ಪೆಷಲ್?
ಇದು ಬಂದು ಅಂಡರ್ the sink purifier ಅಂತ. ಅಂದ್ರೆ ಈಗ ಸಾಕಷ್ಟು ಮನೆಗಳಲ್ಲಿ ಮಾಡ್ಯುಲರ್ ಕಿಚನ್ಸ್ ಇರುತ್ತೆ. ಸೊ ಮಾಡ್ಯುಲರ್ ಕಿಚನ್ಸ್ ಅಲ್ಲಿ ಅವರು water filter ತೋರಿಸ್ಬೇಕು ಅಂತ ಒಂದು ಇದಿರೋದಿಲ್ಲ. ಸೊ ಸಿಂಕ್ ಕೆಳಗಡೆ ಇಟ್ಬಿಡ್ತಾರೆ, ಬರೀ ಟ್ಯಾಪ್ ಮಾತ್ರ ಮೇಲ್ಗಡೆ ವಿಸಿಬಲ್ ಇರುತ್ತೆ. Thirty six thousand M R P ಇದೆ, eighteen thousand rupees customer price.
ಮೂವತ್ತಾರು ಸಾವಿರ ರೂಪಾಯಿಯಲ್ಲಿ ಏಯ್ಟೀನ್ ತೌಸಂಡ್ ಅಲ್ಲಿ ಆ ನಾನ್ ಖುಷಿಗೆ ಮರ್ತು ಹೋಗಿದ್ದೆ ಪ್ರೈಸ್ ನ.
Eighteen ಹದಿನೆಂಟು ಸಾವಿರ. ಹೌದು ಹೌದು. ಇದು ಲಕ್ಸುರಿ ಸೀರೀಸ್ ಅಂತ ಹೇಳ್ಬಿಟ್ಟು complete gun metal body, ನೀವು ನೋಡಬಹುದು, ತುಂಬಾ ಏನೋ ಲಕ್ಸುರಿ ಲುಕ್ ಇರುತ್ತೆ.
Okay
ಇದ್ರಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಆರ್ ಓ ಪ್ಲಸ್ ನಿಮಗೆ ಇದ್ರಲ್ಲಿ ಆಲ್ಕಲೈನ್, ಜಿಂಕ್ ಮತ್ತೆ ಕಾಪರ್, ಸೊ ಮೂರು ಟೆಕ್ನಾಲಜಿ ಮಿಕ್ಸ್ ಆಗಿ ಬರುತ್ತೆ.
okay
Thirty thousand M R P ಇದೆ, customer price fifteen thousand rupees ಕೊಡ್ತೀವಿ.
wow sir, ಲಾಸ್ಟ್ ಒನ್.
ಹೌದು ಹೌದು.
ಸೊ ಇದು
ಇದು ಇದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಕಸ್ಟಮರು ಜಸ್ಟ್ ಇದನ್ನ ರಿಮೂವ್ ಮಾಡ್ಕೊಂಡು ಅವರೇ ಪ್ಯೂರಿಟಿ ಎಷ್ಟು ಬೇಕು ಅಂತ ಸೆಟ್ ಮಾಡ್ಕೋಬಹುದು.
ವಾವ್,
ಎಷ್ಟು ಟಿ ಡಿ ಎಸ್ ಬೇಕು ಅಂತ ಕಸ್ಟಮರ್ ನಿಮಗ್ ನೀವೇ ಸೆಟ್ ಮಾಡ್ಕೋಬಹುದು.
ಆಯ್ತಲ್ಲ.
Forty thousand M R P ಇದೆ, ಕಸ್ಟಮರ್ ಪ್ರೈಸ್ ಬರೀ ಟ್ವೆಂಟಿ ತೌಸಂಡ್ ರುಪೀಸ್.
ನಲವತ್ತು ಸಾವಿರ ಎಲ್ಲಿ, ಇಪ್ಪತ್ತು ಸಾವಿರ ಎಲ್ಲಿ, ನೀವೇ ಕೂಡ ಎಷ್ಟು ಬೇಕು ಏನು ಎತ್ತ ನೀವೇ ಮಾಡ್ಕೋಬಹುದು.
ಹೌದು
ಸೊ ಇದಿಷ್ಟು ಇಲ್ಲಿರುವಂತದ್ದು.
ಹೌದು
ಸೊ ಇದಕ್ಕೆ ಪಾರ್ಟ್ಸ್ ಆಗಿರ್ಬೋದು, ಯಾವ್ದೋ ಒಂದು ಹಾಳಾಯ್ತು ಅಂತ ಅಂದ್ರೆ.
ಖಂಡಿತ. ಈ ಇನ್ನೊಂದು ಸ್ಪೆಷಲ್ ಪ್ರಾಡಕ್ಟ್ ಇದೆ. ಈ ಒಂದು ಪ್ರಾಡಕ್ಟ್ ಏನಪ್ಪಾ ಅಂದ್ರೆ ನೀವು ನೋಡ್ಬೋದು, ಕೊರಿಯನ್ ಡಿಸೈನ್ ಪ್ರಾಡಕ್ಟ್.
ಓಕೆ,
ಇದೇನಂದ್ರೆ ಸಾಕಷ್ಟು ಜನ ಆರ್ ಒ water ಬೇಡ ನಮ್ಗೆ, ಯು ವಿ ಮಾತ್ರ ಸಾಕು ಅಂತ ಹೇಳ್ತಾರೆ.
ಹಾ,
ಬೇಸಿಕಲಿ ಕಾವೇರಿ ನೀರು ಈ ತರ ಒಂದು ನೀರಿಗೆಲ್ಲ.
ಹ್ಮ್,
ಸೊ ಅವರಿಗೆ ಅಂತ ಡೆವಲಪ್ ಮಾಡಿರೋ ಪ್ರಾಡಕ್ಟ್ ಇದು. Korean design but completely manufactured in India.
Made in India
ಹೌದು ನೋಡಿ, ಸೊ ಕಸ್ಟಮರ್ಗೆ ಹೇಗ್ ಬೇಕು ಅಂದ್ರೆ ಹಾಗೆ ತಿರುಗಿಸ್ಕೋಬಹುದು.
ತಿರುಗಿಸ್ಕೊಬೋದು. Okay
Completely no buttonless system, just touch ನ ಹಿಂಗ್ ಡಿಸ್ ಟಚ್ ಮಾಡಿದ್ರೆ ಸಾಕು, ಯೂನಿಟ್ ಆನ್ ಆಗುತ್ತೆ ಮತ್ತೆ ಆಫ್ ಆಗುತ್ತೆ.
ಸರ್, ಇದರ ಪ್ರೈಸ್ ಎಷ್ಟು sir?
Twenty four thousand M R P, customer price twelve thousand rupees. ಹೌದು,
ಸೊ ಇವಾಗ ಆ, ಅದರ ಪಾರ್ಟ್ಸ್ ಗಳು ಯಾವ್ಯಾವ್ದು ಅಂತ ತೋರಿಸಿ.
ಅದ್ರ ಪಾರ್ಟ್ಸ್ ನೋಡಿ, ಇಲ್ಲಿ ಸಿಗದೇ ಇರೋಂಥ water filter ಸ್ಪೇರ್ಸೇ ಇರೋದಿಲ್ಲ, ನೀವು ಕಂಪ್ಲೀಟ್ ಆಗಿ ಎಲ್ಲ ಸಿಗುತ್ತೆ.
ಓಕೆ ಓಕೆ
ಅಂಡ್ ನಮ್ಮಲ್ಲಿ ಕಾಸ್ಟ್ ಅಫೋರ್ಡಬಿಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇದೊಂದು ಸ್ಪನ್ filter ಮಾರ್ಕೆಟ್ ಅಲ್ಲಿ ಈಸಿಯಾಗಿ four hundred five hundred rupees ಮಾರ್ತಾರೆ.
ಹಾ,
ನಮ್ಮ ಸ್ಟೋರಿಗೆ ಬಂದು ಬರೀ ಒನ್ ಫಿಫ್ಟಿ ರುಪೀಸ್ ಕಲೆಕ್ಟ್ ಮಾಡ್ಕೋಬಹುದು. ಹೌದು ಹೌದು.
ಓಕೆ, ಬರೀ ಒನ್ ಫಿಫ್ಟಿ ರುಪೀಸ್.
ಸೊ ಇದ್ರಲ್ಲೇ ಇನ್ನೊಂದು ಸ್ವಲ್ಪ ಲೆಸ್ ವೆಯ್ಟ್ ಇದೆ, ಇದು ಬರೀ ಹಂಡ್ರೆಡ್ ಅಂಡ್ ಟ್ವೆಂಟಿ ರುಪೀಸ್ಗೆ ಕಸ್ಟಮರ್ಸ್ ಪರ್ಚೇಸ್ ಮಾಡ್ಬೋದು.
ಓಕೆ, ಸೊ ಈ ಒಂದು ಶಾಪ್ಗೆ ಬಂದು ವಿಸಿಟ್ ಕೊಡಿ.
ಹೌದು
ಮತ್ತೆ ಇನ್ನೊಂದೇನು ಅಂತಂದ್ರೆ ಎಲ್ಲಾ ವಿಚಾರಗಳನ್ನ, ಮಾಹಿತಿಗಳನ್ನ ಅವ್ರು ನಿಮ್ಮೊಂದಿಗೆ ಹಂಚ್ಕೊಳ್ತಾರೆ, ಯಾವ ತರ ಇದನ್ನ ಆಪರೇಟ್ ಮಾಡ್ಬೇಕು, ಏನು ಎತ್ತ ಅಂತ ಹೇಳ್ಬಿಟ್ಟು.
ಹೌದು
ಸರ್, ಈಗ ನನ್ಗೆ ಈ ಈ ಒಂದು ಪ್ಯೂರಿಫೈಯರ್ ಬೇಕು ಅಂತ ಇಟ್ಕೊಳ್ಳಿ.
ಹೌದು
ಸೊ ನಮ್ಮ ಮನೆಗೆ ಬಂದು ಕನೆಕ್ಷನ್ ಏನಾದ್ರು ಮಾಡ್ಕೊಡ್ತೀರಾ ಹೇಗೆ?
ಖಂಡಿತ. ನೀವು ಕೆಳಗಡೆ ಇರೋ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಲ್ ಅಥವಾ WhatsApp ಮಾಡ್ಬೋದು. ಬೇಕು ಅಂದ್ರೆ ನೀವು ನಮ್ಮ ಸ್ಟೋರ್ ವಿಸಿಟ್ ಮಾಡ್ಬೋದು. ಇಲ್ಲ ಅಂದ್ರೆ WhatsApp ಅಲ್ಲೇ ನಾವು ಕ್ಯಾಟ್ಲಾಗ್ ಕಳಿಸ್ಕೊಡ್ತೀವಿ. ನಿಮ್ಮ ಮನೆಗೆ ನಮ್ಮ ಟೆಕ್ನಿಷಿಯನ್ ಬಂದು ಕಂಪ್ಲೀಟ್ ಆಗಿ ಇನ್ಸ್ಟಲೇಷನ್ ಎಲ್ಲ ನಮ್ಮ ಕಡೆಯಿಂದನೇ ಇರುತ್ತೆ.
ಹ್ಮ್
ಕಂಪ್ಲೀಟ್ ಆಗಿ ಗೈಡ್ ಮಾಡಿ ನಾವೇ ಮಾಡ್ಕೊಡ್ತೀವಿ.
ಓಕೆ, ಇನ್ನೊಂದು ವಿಚಾರ ಏನು ಅಂತಂದ್ರೆ ಹಲವಾರು ಜನ ಬೆಂಗಳೂರಲ್ಲದೆ ನಮ್ಮ ಚಾನೆಲ್ ಅನ್ನ ನೋಡಿದವರು ಮಂಗಳೂರು ಆಗಿರ್ಬಹುದು, ಉಡುಪಿ ಆಗಿರ್ಬಹುದು, ಉತ್ತರ ಕರ್ನಾಟಕ ಆಗಿರ್ಬಹುದು, ಆ ಕಡೆಯಿಂದ ಆರ್ಡರ್ ಮಾಡಿದ್ರೆ
ಹೌದು. ಅದರ್ then Bangalore ಏನಾಗುತ್ತೆ ಅಂದ್ರೆ ನಮ್ದು ಸರ್ವಿಸ್ ಇರೋದಿಲ್ಲ, ಬಟ್ ಯಾವುದೇ ಲೋಕಲ್ ಟೆಕ್ನಿಷಿಯನ್ಸ್ ಅಥವಾ ಎಲೆಕ್ಟ್ರಿಷಿಯನ್ ಕೈಲಿ ಅವ್ರು ಈಸಿಯಾಗಿ ಇನ್ಸ್ಟಲೇಷನ್ ಮಾಡ್ಬೋದು.
ಹ್ಮ್ ಓಕೆ,
ಅವ್ರಿಗೆ ಅಡಿಷನಲ್ ಡಿಸ್ಕೌಂಟ್ ಸಹ ಇರುತ್ತೆ, ಬಟ್ ಅವ್ರ ಸರ್ವಿಸ್ ಮತ್ತೆ ಇನ್ಸ್ಟಲೇಷನ್ ಇರೋದಿಲ್ಲ. ನಾವು ಬಸ್ ಮುಖಾಂತರ ಅಥವಾ we are L parcel ಮುಖಾಂತರ ಅವ್ರು ಕಳಿಸ್ಕೊಡ್ತೀವಿ.
ತುಂಬಾ thank you so much.
Thank you,
ಬೆಂಗಳೂರಿನಾದ್ಯಂತ ಜನರಿಗೆ ಒಂದೊಳ್ಳೆ water purifier ಅನ್ನ ಸಪ್ಲೈ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬಹುದು.
thank you, thank you,
ಎಲ್ಲಾ ಒಂದು ಗುಡ್ನೆಸ್ ನಿಮ್ಗೆ ಬರ್ಲಿ ಅಂತ ಕೇಳ್ತೀನಿ.
thank you so much.
Thank you sir, thank you.
Thank you Karnataka T V ಏನೋ ಟೀಮ್ಗೆ ಬಂದು ಇಲ್ಲಿ ಶೂಟ್ ಮಾಡಿದ್ದಕ್ಕೆ thank you so much.
Okay, ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳು ಇದೆ. ಹಾಗೆ water purifier ಎಷ್ಟು ರೇಟ್ ಅಲ್ಲಿ ಸಿಗ್ತಾ ಇದೆ. ಮೂವತ್ತು ಸಾವಿರ ಮಾರ್ಕೆಟ್ ರೇಟ್ ಇಲ್ಲಿ, ಇಲ್ಲಿ ಹನ್ನೆರಡು ಸಾವಿರ ಹದಿನೆಂಟು ಸಾವಿರ ಇಲ್ಲಿ.
ಈ ಒಂದು ಶಾಪ್ ನ ಉದ್ದೇಶ ಇಷ್ಟೇ, ಏನಂತಂದ್ರೆ ಹಲವಾರು ಜನರಿಗೆ ಶುದ್ಧ ಕುಡಿಯುವ ನೀರಿನ ಒಂದು ಸೌಲಭ್ಯ ಇರುವುದಿಲ್ಲ. ಆ ಸೌಲಭ್ಯವನ್ನ ಈ ಆಕ್ವಾ ಕ್ಲೈನ್ ಅವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಒಂದು ಶಾಪ್ ನ ವಿಶೇಷತೆ ಅಂತಾನೆ ಹೇಳ್ಬೋದು. ಅವರ ಅಡ್ರೆಸ್ ಅನ್ನ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ, ಹಾಗೆ ಫೋನ್ ನಂಬರ್ ಕೂಡ ಬರ್ತಾ ಇರುತ್ತೆ. ಸೊ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ, ಎಲ್ಲ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಹಾಗೆ ಒಂದ್ಸಲ ಸ್ಟೋರಿಗೆ ಬಂದು ಭೇಟಿಯನ್ನ ನೀಡಿ ಎಲ್ಲಾ ವಿಚಾರಗಳನ್ನ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳಿ. ಹಾಗೆ ಇರೋದು ನವರಂಗ್ ಥಿಯೇಟರ್ ಇದೆಯಲ್ಲ, ನವರಂಗ್ ಥಿಯೇಟರ್ ಪಕ್ಕಾನೆ ಅಂತಾನೆ ಹೇಳ್ಬೋದು.